ಹೇಳು.
ಒಂದ್ ತಿಂಡಿ ಮೇಲೆ ಡೈಲಾಗ್ ಹೊಡಿತ ನೋಡಿ ಕೇಳ.
ಹೇಳು ಅವಲಿ.
ಮೋಡ್ ಇರ್ತದ ಬಿಳಿ.
ಹೌದು ಮತ್ತ.
ಅಣ್ಣ ಮೋಡ್ ಇರ್ತದ ಬಿಳಿ.
ಹಾ ಇರ್ತದ.
ಬಂದ್ ತೊಳಿಯಲ್ಲ.
ಏನೋ ಕೊಡಿ. ಏ ಬಂದ್ ತೊಳಿಯತ್ತ ನೋಡಿ.
ಆ ಯಾಕಡೆ ಬಿಟ್ಟ ಆ ತಪ್ಪಲೆ ಬಿಡು ದೊಡ್ಡಕ್ಕ.
ಏನ್ ತಪ್ಪಲೆ ಬೀಳುದು
ಈಗ ಬಂದ್ ತೊಳಿಯತ್ತ ಅದೇ ಅವ.
ತೊಳೆಯತ್ತೇಳ ಮತ್ತ.
ನೋಡ್ಗ ಅವನ್ ತೊಳಿಬೇಕಾ?
ಹಾ ಹಾ ಕೊಡ್ಬೇಕೇನು?
ಮತ್ತೇನ್ ಮಾಡ್ಬೇಕು?
ಕೇಳ್ಬೇಕು.
ಜೊತೆ ಹೆಂಗ್ ಜೊತೆ ಇಡ್ಬೇಕು ನೋಡಮ್ ಜೊತೆ ಬೀಳು.
ತಪ್ಪಲೆ
ಮ್ಯಾಲ
ಹ್ಞೂ ಮಾರ್ಯಾಗ ನನಗ ನೋಡಗ ಮಾರಿ ನೋಡು ಅಂತದಾಗ ಮಾರಿ ನೋಡು.
ಮತ್ತೆ ಕಾರ್
ಬಾ ನನ್ನ ಬೆಟ್ಟ ಒಯ್ದ ಕಡೆ ನೋಡ್ಗ.
ಮೋದ್ ನೋಡಿದ್ರೆ
ಅಯ್ಯಪ್ಪ ಹೋಗಾಕ ಎಮ್ಮೆ ಕುಂಟತ. ಯಪ್ಪ ಏ ಬಿಡು, ಏ ಹೊಡಿ ಹೊಡಿತಾರ
ಹೋಗು.
ಏನ್ ಯಾರು
ಅಲ್ಲ.
ಏನೇಬೇಕು?
ನಮ್ ಕುಮ್ಮೆ ಜನವರಿ ಫೆಬ್ರವರಿ ಓದಿಸ್ತಾನ. ಸ್ವಲ್ಪ ಸಾಲಿ ಕಲ್ತಿಲ್ಲ ನಾವು, ಎಲ್ಲ ಓದಿಸ್ತಾನ ನೋಡ್ರಿ. ಓದಿಸ್ಕೊಡ.
ಹೊಸ್ಕೊಡ.
January, February, March, April,
January, February, March,
April, May, June, July, August,
May, June, July, August, September,
October
September, October,
October,
ಮುಂದ
October, November, December.
October, ನನ್ನ ನವೆಂಬರ್, December.
ಮತ್ತ
ಯಾರ
ಯಾರ್ ಯಾರ ಬಗ್ಗೆ ಓದು ಓದ್ಲೆ?
ನನಗರೆ ಭಾಳ ಟೆನ್ಷನ್ ಆಗ್ಯದ ನೋಡ್ಲಿ ಇವತ್ತು, ಎಂದೂ ಆಗಿಲ್ಲ ನನಗೆ.
ನಿನಗೆ ಯಾವರ ಏನು ಅಂದ ನೀನು?
ಯಾವ ಏ ಏ ಹೊಡ್ಯದ್ರ ಬಿಡದ್ರಾಗ ಅಲ್ಲೋ.
ಅಂದ್ರೆ ಹೇಳು, ಏಕ್ ಮಾರ್ ದೋ ತುಕಡ. ಏ ಹೇಳ ಇವನಿಗೆ ಯಾವ್ರ ಏನಂದ ನೀನು?
ಏನಾಗ್ಯದ? ಏ ಹೌದೇನೋ ಅಲ್ಲೋಲೆ, ನಮ್ಮ ಹುಡುಗಿ ನನಗೆ ಇವತ್ತು ಏನೋ ರೊಕ್ಕ ಇಲ್ಲ, ಎಟ್ಟು ತಿನಿಸಿನು ಎಟ್ಟು ಇದು ಮಾಡ್ದೆ ಬೇ ಬೇಕಂತ ನೀನು
ಯಾರ ಏನಂದಾರೆ ನಿನಗ?
ಹಲೋ ಬೇಬಿ, ಹಲೋ ಹಲೋ,
ಅವನೇ ಇದಲ್ಲೋಲೆ ಅವನು.
ನಾವು ಕುಡುಕ
ಏ
ನಮ್ಮ ಮುಡಿ ಪೋಂಚ ಇವತ್ತ.
ಇವನಿಗೆ ಹುಡುಗಿ
ಇವ ಯಾರು ಬೂಟಿ ಕಿಸ್ ಕೊಡ್ತಾನಲ್ಲ ಅವನು ಎಂದ್ರೆ ಕಂಡಿಲ್ಲ ಲೇ.
ಹಲೋ ಬೇಬಿ, ಹಲೋ, ಫೋನೇ ಮಾಡಿಲ್ಲ ನಮ್ಮ ಬೇಬಿ.
ಏಯ್
ಹಲೋ, ಏ
ಏ ಕಾಲಾಗ ಹಾಕೋರಲೇ ಅದು, ನೋಡ್ ಕಾಲ ಹಾಕೋದು
ಚಪ್ಪಲ ಕಾಲ ಹಾಕೋ.
ಏ ಯಾವಲ್ಲ
ನೋಡ್ ಕಾರ್ಬನ್ ಕೇನಾಯಿನ್ ಫೋನ್ ಆಗ್ಯಾನದು.
ಏ ನಾ ಯಾರು? ಏಯ್ ಹೇಳು ಕೊಳ ನನಗೆ.
ಏ ಯಾವಲ್ಲ?
ಹಾ
ಏ ಬಿಡು ಬಿಡು.
ಏ ನಿನಗೆ ಯಾವ ಹೊಡೆದ ಹೇಳ?
ಏ ಅವನು ನಮ್ ದೋಸ್ತ.
ನಿನಗೆ ಯಾವ
ಏಯ್
ಏ ಅವನಿ ಅವನಿ ಏ ಏ
ಯಾವ ಹೊಡೆದ ಹೇಳು? ಹ್ಮ್
ಏ
ಸೊಡ್ಡ ಹೊಡೆದು ಹೊಡಿತೀನಿ ಅವನ.
ಎಟ್ ಕೊಡ್ದ?
ನೀ ನೀ
ಏ ಎಟ್ ಕೊಡ್ತೀನಿ?
ಏ ನಾ ನಾನು ಕೊಟ್ಟಿಲ್ಲ.
ಹಾ ಎಟ್ ಕೊಡ್ತೀನಿ?
ನಮ್ದಿಂದ ಸರ್ಕಾರ
ಎಟ್ ಕೊಡ್ದಾನ ಕೇಳ, ಎಟ್ ಕೊಡ್ದಾನ?
ನಿಮ್ಮ ನಿಮ್ಮಿಂದೆ ಅದು ಸರ್ಕಾರ ಇಲ್ಲಿ ಕೇಳಿಲಿ.
ಸರ್ಕಾರ ನಮ್ದಿಂದ ನಡೀತದೆ.
ಓ ಎದ್ರ ಜಗಳ ಸುಮ್ಮ ಹೋ ಸುಮ್ಮ ಏ
ನೀ ಇವ ಯಾಕೆ
ಏ
ಏ ನೀನು ಅವನೇ, ನೀನು ಅವನೇ, ನೀನು ಕುಡ್ದೇನು ಯಾಕೆ ಹಿಂಗ್ಯಾಕ?
ಮಕ್ಕಳೇ
ಅವ ಕುಡ್ದನಂತೆ ನೀನು ಹಂಗೆ.
ನನ್ ಮೈ ಮ್ಯಾಗೆ.
ಅಲ್ಲೋ, ನನಗೆ ಹೊಟ್ಟೆ.
ಹಾಯ್ ದೋಸ್ತರೇ, ನಮ್ ಕುಮ್ಮೆ ಹನ್ನೆರಡನೆಯ ಪಾಚೆ ಬೀಜದ ಮಿಕ್ಸ್ ಮಾಡಿ ಆಡ್ತಾನ ನೋಡ್ರಿ.
ಅಣ್ಣನ ಪಾತೆಯೇ ಅಣ್ಣನ ಪಾತೆಯೇ ಅಪ್ಪತ್ತೆ ಕೆ ಕೆ ಕೇನ ಅಮ್ಮ ಅಣ್ಣನ ಪಾತೆಯೇ ಅಪ್ಪತ್ತೆ ಕೆ ಕೆ ಕೇನ.
ಹಾ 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 ಡಿಜೆ ಹಾ ಡಿಜೆ ಡಿಜೆ ಅಣ್ಣಯ್ಯ ಹಾ ಹಾ
ಅರವಿಂದ ಸಾಂಗ ಸಾಂಗ ಮಾತೆಯೇ ಅನ್ನಡೆ ಪಾತೆಯೇ ಅಪ್ಪತಿ ಕೆ ಕೆ ಕೆ
ಅಪ್ಪ ಹತ್ತಿತೋ ಕೆ ಪಾಚಿ ಕೆ ಕೆ ಪಚಕ್ ಪಚಕೆ ಆಯ್ತಾ?
ಕೆ ಕೆ ಗ ಗ ದಳಂಗ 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 ಲತಕ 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 ಲತಕ
ಏನ್ ಒಲೆ ಲಚಕ್ ಲಚಕ್ ಇದು
ಹಾಡಬದ ಡಿಜೆ
ಹಾಡೋದಾಗೆ ಹಿಂಗೆ ಅದ. ನೀ ಲಚಕ್ ಲಚಕ ನಾವು ಹೂಗಳೆಲ್ಲ ಮಾರಿ ಸಿಡ್ಲತ್ತ ಮಗನ. ಹತ್ತನು ಹತ್ತು ಹಾರ್ ಬಂದ್ ಕೆತ್ತು ಹತ್ತು.
ಹತ್ತು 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 ಹರ್ಕ ಕೆತ್ತ
ಶ ಶ ಶ ಶ ಶ
ಏ ಏ ಏ ಹಿಂಗ್ಯಾಕ ವಾಗ್ಯಲತ್ತ ಗಾಡಿ ಕೊಡ ನೀ ಪುಷ್ಪ.
ನೀನು ಕುಮ್ಯ
ಪದ್ಮ
ಹೊಡಿ
ಶ ಶ
ಪದ್ಮ
ಏ ದಮ್ ದಮ್ ಹಿಂದಕ್ಕೆ ಹಿಂದಕ್ಕೆ ತೋರು ಹಿಡಿಯೋ ಏನು ನೀ. ಹಾ ಪುಷ್ಪ ಪುಷ್ಪ
ಪದ್ಮ
ಹಾ ಹಾ
ಹೊಡಿ
ಪದ್ಮ
ಪುಷ್ಪ ಹಾ
ಪದ್ಮ
ಹೊಡಿ ಶ ಹೊಡಿ
ಪುಷ್ಪ.
ಶ
ಪದ್ಮ
ಶ
ಶ ಶ ಶ ಶ ಶ ಶ
ಏ ಸಲ ಹೇಳ್ತಾನಲ್ಲ, ಯಪ್ಪ ಏನ್ ಮಾಡ್ತಾನ?
ಹಂಗೆ ಮಾಡ್ತಾನ.
ಹಂಗೆ ಮಾಡ್ತಾನಲ್ಲ. ನೀವು ಕೂತ್ಬಿಡು ಹೋಗಿ, ನೀನು ಕೆಡಿಸ್ತಾನವ. ನಾ ಹೋಗಿ ಬರ್ತೇಣ. ಹಾಯ್ ದೋಸ್ತರೇ, ನಮ್ ಕುಮ್ಮೆ ಹದಿನಾರು ಮಗ್ಗೆ ಬೈಪಟ್ ಮಾಡ್ಯಾನತ್ತ, ಹದಿನಾರು ಮಗ್ಗೆ ಓದಿಸ್ತಾನ ನೋಡ ನಮಗ. ಹಾ
ಹದಿಮೂರು ಹನ್ನೊಂದು ಮೂರು
ಹದಿಮೂರು ಒಂದ್ ಹದಿಮೂರು
ಹದಿಮೂರು ಹನ್ನೊಂದು ಇಪ್ಪತ್ತೆರಡು ಹನ್ನೊಂದು ಮೂರು ಮೂವತ್ತೈದು
ಹದಿಮೂರು ಎರಡೇ ಇಪ್ಪತ್ತೆರಡು ಹನ್ನೆರಡು ಮೂರು ಮೂವತ್ತೈದು ಹನ್ನೆರಡು ಆರು ನಲ್ವತ್ತೆರಡು ಹನ್ನೆರಡು ಏಳು ನಲ್ವತ್ಮೂರು ಹನ್ನೆರಡು ಆರು ಎಂಬತ್ತಾರು
ಹನ್ನೊಂದು ನಲವತ್ತೆರಡು ಹನ್ನೆರಡು ನಲವತ್ತ್ಮೂರು ಹನ್ನೆರಡು ಎಂಬತ್ತಾರು ಎಂಬತ್ಮೂರು ತೊಂಬತ್ತೇಳು ತೊಂಬತ್ತೇಳು ಎಂಬತ್ತೆಂಟು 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 ಹದಿನಾರು ಎಂಬತ್ತು ನೂರ ಹದಿನೇಳು
ಎಂಬತ್ಮೂರು ತೊಂಬತ್ತೇಳು ಎಂಬತ್ತೆಂಟು ಎಂಬತ್ತೆಂಟು ಹನ್ನೆರಡು ಒಂಬತ್ತಲೇ ನೂರ ಹದಿನೇಳು ಹನ್ನೆರಡು ಹೊತ್ತು ನೂರ ಮೂವತ್ತು.
ಹನ್ನೊಂದು ಮೂವತ್ತು ನೂರ ಮೂವತ್ತು.
ಇದು ಎಲ್ಲಿದು? ಏನು ಆಫ್ರಿಕಾದ ಕಲ್ತು ಬಂದೆ, ಲಂಡನ್ದಾಗ ಕಲ್ತು ಬಂದೆ ಮಗ್ಗಿ? ಒಂದಕ್ಕೊಂದು ಸಂಬಂಧನೇ ಇಲ್ಲ. ಎಂಬತ್ತೆಂಟು ಅಂದ್ರೆ ಎಂಬತ್ತೆಂಟು. ನಮ್ ಕುಮ್ಮೆ ಒಂದು ಹೊಸ ಹಾಡಾಡ್ತ ನೋಡ್ರಿ. ಹೂವಿನ ಬಾಣದಂತೆ
ಹ್ಞೂ ಬೇಡ ಜೊತೆ
ಹಾಡಿನ ಸಾಲಿನಲ್ಲಿ.
ಏ ಜಗ್ಗಿ ಹಾಡಲ್ಲ.
ನಿಮ್ ಮೂರ್ ಸಾಲಾಗಲ್ಲ ಹೂವಿನ ಏನಾಗದ?
ಹ್ಞೂ ಸ ಸ ಸ
ಹಾ ಇದು ಶಾಲಪ್ಪ. ಹೂವಿನ ಬಾಣದಂತೆ
ಭಾಳ ರೀತಿ
ಹಾಡಿನ ಸಾಲಿನಲ್ಲಿ
ನಮ್ಮ ಭಾರತ
ಶೀತಲ ಬಾರದಂತೆ
ಭಾರತನತ್ತೆ
ಬಂದೆ ನೀನು,
ಬಾರ ನೀನು
ನೀ ಬಂದೆ ಮೇಲೆ ಬಾಕಿ ಮಾತೇನು.
ಆರೋಗ್ಯ ಮತ್ತೆ ಮತ್ತೆ
ಹಾ
ಹಾ
ಏಕ್ ದೋನ್ ತೀನ್ ಚಾರ್ ಓದ್ತಾ ನೋಡಪ್ಪ ನಮ್ ಕುಮ್ಯ ಹೋದ್ಕಡ.
एक दो तीन चार पाँच छः सात आठ नौ नौ दस ग्यारह बारह तेरह चौदह चौदह अठारह उन्नीस दस.
ಆಯ್ತು.
ಮುಗೀತು.
ಮುಗಿತಾ?